ಎಲ್ಲಿ ತಗೊಂಬಂದಿದ್ ಜಾಗಕ್ಕೆ ಬಿಡು, ಮತ್ತೆ ನಿನ್ನ ಹುಡಿಕೊಂಡ್ ಬತ್ತದ ನೋಡಣ. ನನ್ ಉಂಡಿ ಕಾಸು ನಿಂಗೆಯ.
ಅದನ್ನೇ ಯಾಕೋ ತಿರುಗಿ ತಿರುಗಿ ನೋಡ್ತಿದ್ಯಾ? ನನಗೆ ಯಾಕೋ ಅದು ಬರುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಅದೆಲ್ಲ ಬರೋದಿಲ್ಲ ಕಣೋ, ಬಾರಣ ಹೋಗಿ ಕೆಲಸ ನೋಡೋಣ.
ಲೇ, ಎಲ್ಲದಕ್ಕೂ ನೀನೇ ಕಣ ಕಾರಣ. ನಿನ್ನ ಕೊಟ್ರೆ ಸರಿ ಹೋಯ್ತದೆ.
ಲೇ ಧರ್ಮ, ಲೇ ಇಲ್ಲಿ ನೋಡೋ.
ನಿಂಗಾಗಿ ಕವಡೆ ಕೊಂಡಿದ್ದು ಕಾಣೆ, ಕಣ್ತುಂಬ ನಿದ್ದೆ ಮಾಡಿದ್ದು ಕಾಣೆ, ನಂಗಾಗಿ ಎಲ್ಲ ನಿಂಗೇನು ಇಲ್ಲ, ಯಾರು ಯಾರು.